ಹೆತ್ತು ಹೊತ್ತು ಬೆಳೆಸಿದಂತಹ ತಂದೆ ತಾಯಿಗಳಿಗೆ ಬೆಳಗ್ಗೆದ್ದು ಪ್ರೀತಿಯಿಂದ ಭಕ್ತಿಯಿಂದ ಕಾಲು ಮುಟ್ಟಿ ನಮಸ್ಕಾರ ಮಾಡಿದರೆ ಎಷ್ಟು ಪ್ರೀತಿ ಉಕ್ಕೇರಿ, ಎಷ್ಟು ತುಂಬು ಹೃದಯದಿಂದ ಆಶೀರ್ವಾದ ನಮಗೆ ಸಿಗಲಿಕ್ಕಿಲ್ಲ. ಆದರೆ ಇವತ್ತಿನ ಕಾನ್ವೆಂಟಿಗೆ ಹೋಗುವಂತಹ ಮಕ್ಕಳು ಎದ್ದದ್ದೇ ತಡ ಎರಡೂ ಕಾಲುಗಳನ್ನು ತೋರಿಸ್ತಾರೆ, ಬೂಟು ಹಾಕಿ ಅಂತ. ತಂದೆ ತಾಯಿಗಳ ಕಾಲನ್ನು ತಲೆ ಮೇಲೆ ಇಟ್ಟುಕೊಳ್ಳಬೇಕಾದ ಮಕ್ಕಳು ತಮ್ಮ ಎರಡೂ ಕಾಲುಗಳನ್ನು ಮುಂದೆ ಚಾಚಿ ಬೂಟ್ ಹಾಕಿ ಅಂತ ಹೇಳಿ ಬೂಟ್ ಹಾಕಿದ ತಕ್ಷಣ ಏನೋ ಕೊಟ್ಟದ್ದನ್ನು ಗಬಗಬ ಅಂತ ತಿಂದು ಓಡಿ ಹೋಗ್ತವೆ. ನಮಸ್ಕಾರ ಮಾಡಬೇಕು ಅನ್ನುವ ಸಂಸ್ಕೃತಿಯನ್ನೇ ಹಾಳು ಮಾಡುವಂತಹ ಕಾಲ ಬಂದಿದೆ. ಅಯ್ಯೋ, ನಾವೇ ಏನು ಹೇಳೋದು ನಮಸ್ಕಾರ ಮಾಡೋದಕ್ಕೆ ಮಕ್ಕಳಿಗೆ? ಅವರಿಗೆ ತಿಳುವಳಿಕೆ ಬಂದಾಗ ಅವರು ನಮಸ್ಕಾರ ಮಾಡಲಿ ಬಿಡಿ. ಅವರಿಗೆ ತಿಳುವಳಿಕೆ ಬರೋವರೆಗೆ ನೀವು ಇರ್ತೀರೋ ಇಲ್ವೋ ಯಾರಿಗೆ ಗೊತ್ತು ನಮಸ್ಕಾರ ಮಾಡಿಸ್ಕೊಳ್ಳೋದಕ್ಕೆ. ತಿಳುವಳಿಕೆ ಬರೋದರೊಳಗೆ ಅವನು ನಾಸ್ತಿಕನಾದರೆ ಏನು ಮಾಡೋದು? ಧರ್ಮ ಬಿಟ್ಟು ಹೋದರೆ ಏನು ಗತಿ? ಮಾರ್ಗ ಬಿಟ್ಟು ನಡೆದರೆ ಯಾರು ಜವಾಬ್ದಾರರು? ಮಗುವಿನ ಕೈ ಹಿಡಿದೋ ಕುತ್ತಿಗೆಯನ್ನು ಹಿಡಿದೋ ಪ್ರೀತಿಯಿಂದ ನಿಧಾನವಾಗಿ ಅವನ ತಲೆ ಸವರಿ ಕಾಲ ಮೇಲೆ ನೀವೇ ಅವನ ತಲೆ ಇಟ್ಟುಕೊಂಡು ನಮಸ್ಕಾರ ಮಾಡಿಸಿಕೊಂಡು ಆಶೀರ್ವಾದ ಮಾಡಿ ಅಂತ ಹೇಳ್ತಾರೆ.